ಊರಲ್ಲಿ ಒಂದಿನ ಮೆರಿಬೇಕು ಅಂದರೆ ಊರೊಂದು ಸ್ವಲ್ಪ ದಿನ ಮರಿಬೇಕಂತೆ. ಅದೇನೋ ಕರೆಕ್ಟ್, ನಿಜನೇ. ನಾವು ಬೇರೆ ಕಾಲಿಗೆ ಚಪ್ಪಲಿ ಗಿಪ್ಲಿ ಎಲ್ಲ ಏನು ಹಾಕ್ಲೇ ಇಲ್ಲ, ಏಕೆ ಶಬರಿಮಲೆ ಹಾಳಾಗಿ ಹೋಯ್ತಾವೆ ಎಲ್ಲ. ಅಮ್ಮ ಹೊಯ್ ಅಂತೆ. ಏನು ಬುದ್ಧಿ ಕಲ್ತಿದ್ಯಮ್ಮ? ಇಲ್ಲೋಗಿ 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 ಇನ್ನ ಹಿಂಗೋಗಿ ಇಲ್ಲೋಗಿ ಯೂಟರ್ನ್ ಮಾಡ್ಕೊ ಬರ್ಬೇಕು. ಇನ್ನೇನು ಹತ್ತತ್ರ ಸೋಲೂರು. ಬೆಳಗ್ಗೆನೆ ಎದ್ದು ಗಾಡಿ ಗಿಡಿ ಎಲ್ಲ ತೊಳ್ಕೊಂಡು ನಮ್ಮ ಹುಡುಗ ತೊಳ್ಕೊಂಡು ಇವಾಗ ಪಿಕಪ್. ನಮ್ಮ ಸಬ್ಸ್ಕ್ರೈಬರು ಹುಲಿಯೂರು ದುರ್ಗ ಅವರೂರು ಸಿಕ್ಕೋದು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ನಾವು ಏನಪ್ಪ ವಿಶೇಷತೆ ಇಲ್ಲ ಅಂದರೆ, ಎಲ್ಲ ಡ್ರಾಪ್ ಮಾಡಿ ಬಂದು ಇಲ್ಲಿ ಯಾವುದೋ ಒಂದು ಡಾಬಾ, ತಿಥಿ ಡಾಬಾ ಅಂದ್ಬಿಟ್ಟು ಹಾಕೊಂಡು ಮಲ್ಕೊಂಡಿದ್ದೆ ನೈಟು. ನೈಟ್ ಬಂದಾಗ ನಾವು ಒಂದು 12 ಗಂಟೆ ಆಗಿತ್ತು. ಬಂದು ಮಲ್ಕೊಂಡು 12 ಗಂಟೆ ಆಗಿತ್ತು. ಬೆಳಗ್ಗೆನೆ ಎದ್ದು ಗಾಡಿ ಗಿಡಿ ಎಲ್ಲ ತೊಳ್ಕೊಂಡು ನಮ್ಮ ಹುಡುಗ ತೊಳ್ಕೊಂಡು ಇವಾಗ ಪಿಕಪ್ ಪಾಯಿಂಟ್ಗೆ ಹೋಗಬೇಕು. ಇವತ್ತು ಲೋಕಲ್ಲು ಅಂದರೆ ಸಿಟಿ ಡ್ರಾಪು, ನೆಲಮಂಗಲ ಪಿಕಪ್ ಮಾಡ್ಕೊಂಡು ಸಿಟಿ ಡ್ರಾಪು. ನಾವು ಇಲ್ಲೇ ಮಲ್ಕೊಂಡು ಹಿಂಗೆ ಹೋಗ್ತಾಯಿದ್ದೀನಿ ಎದ್ದು. ಸುಮ್ಮನೆ ಬೆಂಗ್ಳೂರಿಗೆ ಹೋಗಿ ಬರೋದ್ರಿಂದ ಸುಮ್ಮನೆ ಡೀಸೆಲೇ ಬೇಕು ಒಂದು 7-8 ಸಾವಿರ. ಹಂಗಾಗಿ ಇಲ್ಲೇ ಮಲಗಿದ್ದೆ. ಮಲ್ಕೊಂಡಿದ್ದು ಇವಾಗ ಪಿಕಪ್ ಪಾಯಿಂಟ್ ಹೋಗ್ತಾ ಇದ್ದೀನಿ. ಇಲ್ಲಿಂದ 27 ಕಿಲೋಮೀಟ್ರ್ ಐತೆ ಸೋಲೂರು ಹತ್ರ ಪಿಕಪ್ಪು. ಪಿಕಪ್ ಮಾಡಿಕೊಂಡು KR Puram drop ಮಾಡಿ ಆಮೇಲೆ ಮನೆ ಹತ್ರ ಹೋಗೋದು. ನಿದ್ದೆ ಬೇರೆ ಇರಲಿಲ್ಲ, ಬಂದು ಮಲ್ಕೊಂಡು ಹೆಂಗೆ ಮಲ್ಕೊಂಡೆ ಅನ್ನೋದು ಗೊತ್ತಿಲ್ಲ, ಎಚ್ಚರ ಪಚ್ಚರ ಇಲ್ಲ, ಆ ರೇಂಜು ನಿದ್ದೆ ಬಂದ್ಬಿಡ್ತು, ಮಲ್ಕೊಂಡೆ. ಇವಾಗ ಹೋಗ್ಬೇಕು ಪಿಕಪ್ ಪಾಯಿಂಟ್ ಹತ್ರ. ಓಕೆ ಸ್ನೇಹಿತರೆ, ಡೀಸೆಲ್ ಬೇರೆ ಕಮ್ಮಿ ಇದೆ, ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಇವಾಗ ಸೋಲೂರು ರೋಡಲ್ಲಿ ಹೋಗ್ತಾ ಇದ್ದೀವಿ. ಇನ್ನೇನು ಹತ್ತತ್ರ ಸೋಲೂರು. ಮಳೆ ಬೇರೆ ಅಲ್ಲೇ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾವಾಗಿಂದ ಮಳೆ ಬರ್ತೈತೆ ಗೊತ್ತಿಲ್ಲ. ಇವಾಗ ನಾವು ಬೆಳಗ್ಗೆ ಎದ್ಮೇಲೆ ಹನಿ ಹಾಕೋಷ್ಟು ಶುರು ಆಯಿತು, ಮಳೆ ಸ್ಟಾರ್ಟ್ ಆಗಿದೆ. ಇನ್ನು ಪಿಕಪ್ ಪಾಯಿಂಟ್ಗೆ ಇನ್ನೂ 27 ಕಿಲೋಮೀಟ್ರ್ ಐತೆ, ಹೋಗ್ತಾ ಇದ್ದೀವಿ. ಪಿಕಪ್ ಮಾಡ್ಕೊಂಡವ್ರನ್ನ ಡ್ರಾಪ್ ಬಂದು KR Puram ಹತ್ರ ಮೇನ್ ರೋಡಲ್ಲೆಲ್ಲ ಡ್ರಾಪ್ ಇದೆ, ಡ್ರಾಪ್ ಮಾಡಬೇಕು. ನೋಡೋಣ ಯಾವ್ದು ರೆಸಾರ್ಟು ಅಂತಂದ್ಬಿಟ್ಟು ಅಲ್ಲಿ ಹೋದ್ಮೇಲೆ ಒಂದು ವಿಡಿಯೋ ಮಾಡೋಣ. ಸದ್ಯಕ್ಕೆ ಡೀಸೆಲ್ ಒಂದು ಹಾಕ್ಸ್ಕೋಬೇಕು, ಡೀಸೆಲ್ ಆನ್ the way ಹಂಗೆ ಹಾಕ್ಸ್ಕೊಂಡು ಹೊರಟ್ಬಿಡೋದು. ಯಾವುದೋ ಊರು ಸಂಕಿಘಟ್ಟ ಅಂತ ಊರ ಹತ್ರ ಇದೀವಿ ಇವಾಗ ಕರೆಕ್ಟಾಗಿ. ಎಲ್ಲ ಸ್ವಾಮಿಗಳನ್ನ ಡ್ರಾಪ್ ಮಾಡಿ ಬಂದು, ಡ್ರಾಪ್ ಮಾಡಿ ಬರ್ಬೇಕಾರೆ ಅದು ಮುಂದೆ ಹೇಳ್ತೀನಿ, ಇಲ್ಲಿ ವಾಯ್ಸ್ ಅಷ್ಟು ಚೆನ್ನಾಗಿ ಕಾಣಲ್ಲ, ಮುಂದೆ ಹೇಳ್ತೀನಿ. ನೋಡಿ ಸ್ನೇಹಿತರೆ, ನಾನು ಇವಾಗ ಒಂದು ಮ್ಯಾಪ್ ಹಾಕಿದೆ ರೆಸಾರ್ಟ್ಗೆ ಹೋಗೋಕ್ಕೆ. ರೆಸಾರ್ಟ್ಗೆ ಹೋಗೋಕ್ಕೆ ಮ್ಯಾಪ್ ಹಾಕಿದೆ, ಈ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲೋಗಿ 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 ಇನ್ನು ಹಿಂಗೋಗಿ ಇಲ್ಲೋಗಿ ಯೂಟರ್ನ್ ಮಾಡ್ಕೊಬರ್ಬೇಕು. ಓಕೆನಾ? ಹಂಗೆ ಇದೆ, ಅಲ್ಲೋಗಿ ಅಷ್ಟೆಲ್ಲ ಯೂಟರ್ನ್ ಮಾಡ್ಕೊಬರ್ಬೇಕು. ರೀಸ್ಟಾರ್ಟ್ ಕೊಟ್ಟಿದ್ದೀನಿ ಒಂದು.
ರೀಸ್ಟಾರ್ಟ್ ಕೊಟ್ಟಿದ್ದೀನಿ ನೋಡ್ರಿ. ಇಲ್ಲೇ ಯೂಟರ್ನ್ ಐತೆ, ಇನ್ನ ಮುಂದಕ್ಕೆ ತೋರಿಸ್ತೈತೆ. ಇಲ್ಲೇ ಯೂಟರ್ನ್ ಇದೆ. ಇಲ್ಲೇ ಯೂಟರ್ನ್ ಸಿಕ್ತು, ಯೂಟರ್ನ್ ಮಾಡ್ಕೊಂಡೆ, ಸರ್ವಿಸ್ ರೋಡು ತಗೊಂಡೆ. ಮ್ಯಾಪ್ ನಂಬ್ಕೊಂಡಿದ್ದಿದ್ರೆ ಇನ್ನ 2.8 ಕಿಲೋಮೀಟ್ರ್ ಮುಂದೆ ಹೋಗಿ ಯೂಟರ್ನ್ ಮಾಡ್ಕೊಬರ್ರಿ ಅಂತ ತೋರಿಸ್ತೈತೆ ಮ್ಯಾಪು. ಇವಾಗ ಹಂಗೆ ಚೇಂಜ್ ಆಗ್ಬಿಡ್ತದೆ, ನಾನೇ ಸರಿ ಅನ್ನೋ ಥರ ಈಗ ಹಂಗೆ ಚೇಂಜ್ ಆಗ್ಬಿಡ್ತದೆ. ಎಷ್ಟು? ಇರಿ ಇರಿ ಇರಿ, 6.1 ಕಿಲೋಮೀಟ್ರ್ ತೋರಿಸ್ತೈತೆ ಇವಾಗ. 6.1 ತೋರಿಸ್ತಾ ಇದೆಯಾ? ರೀಸ್ಟಾರ್ಟ್ ಕೊಡ್ತೀನಿ ರೀ, ನೋಡೋಣ ಇವಾಗ ಎಷ್ಟು ತೋರಿಸುತ್ತೆ ಅಂತ. 9 ನಿಮಿಷ ತೋರಿಸ್ತೈತೆ, 6.1 ತೋರಿಸ್ತೈತೆ. ಮ್ಯಾಪ್ ನೋಡ್ಕೊಂಡು ಓಡಿಸಿದ್ರೆ ಇವು ಕತೆ ಆಗುತ್ತೆ. ಯಾಕೆಂದರೆ ನಾನು ರೆಸಾರ್ಟ್ಗೆ ಅಂತ ಅಂದ್ಬಿಟ್ಟು ಮ್ಯಾಪ್ ಹಾಕೊಂಡಿರೋದು, ರೆಸಾರ್ಟ್ ಅಡ್ರೆಸ್ ನಮ್ಗೆ ಗೊತ್ತಿಲ್ವಲ್ಲ, ಹಂಗಾಗಿ ಇನ್ನೂ ಹಂಗೆ ತೋರಿಸ್ತೈತೆ. ಏನು ಬುದ್ಧಿ ಕಲ್ತೈತೆ ಮ್ಯಾಪ್ ಇದು. ನಾನು ಹೋಯ್ತಾ ಇರೋದು ಅಪೋಸಿಟ್ ಡೈರೆಕ್ಷನ್, ಇದು ತೋರಿಸ್ತಾ ಇರೋದು ಈ ಡೈರೆಕ್ಷನ್. ಆವಾಗ ಇಲ್ಲಿ ಯೂಟರ್ನ್ ತೋರಿಸಿತ್ತು, ಇಲ್ಲಿ ಬ್ರಿಡ್ಜ್ ಅಡಿಲಿ ಹೋಗಿ ಅಂತ. ಇಲ್ಲಿ ಕಾಣುತ್ತಲ್ಲ ಈ ಬ್ರಿಡ್ಜು, ಈ ಬ್ರಿಡ್ಜ್ ಅಡಿಲಿ ಹೋಗಿ ಅಂತ ಮಾಡಿತ್ತು. ಈ ಬ್ರಿಡ್ಜ್ ಅಡಿಲಿ ಗಾಡಿನೇ ಪಾಸ್ ಆಗಲ್ಲ ಪಾಪ, ಅದಕ್ಕೆ ತಾನೇ ಏನು ಗೊತ್ತು ಇದು ಬಸ್ಸು ಅಂತ. ನೋಡಿ ಸ್ನೇಹಿತರೆ, ಇದೇ ರೆಸಾರ್ಟ್ ಲೊಕೇಶನ್ನು. ಮ್ಯಾಪ್ ನಂಬ್ಕೊಂಡು ಬಂದಿದ್ರೆ ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ ಬರೋಕ್ಕೆ. ರೆಸಾರ್ಟ್ ಲೊಕೇಶನ್ ಹೋಯ್ತಾ ಇದೀವಿ. ಅಪ್ಪಿ ಚಿಪ್ಪಕಾಯಿ ಸರಿಯಾಗಿ ಹೋಗ್ಕೊಣು. ಇಲ್ಲಿ ಇದು ಬಾ, ರೈಟ್ ಸೈಡ್ ವಿಂಡೋಗೆ ಬಾ. ಹ್ಞೂ, ರೈಟ್ ಸೈಡ್ ವಿಂಡೋಯಿಂದ ಬರೋದು ನೋಡ್ರಿ. ಇಲ್ಲಿ ಹಂಗವೇ ಚಿಪ್ಪಕಾಯಿ ದಪ್ಪ ದಪ್ಪಗೆ. ಏ ಆಂಟಿ ಇದ್ರೇನು ತಿನ್ನಕ್ಕೆ ಅಂತ ಕಿತ್ಕೊಳ್ಳಲ್ಲ, ಕಿತ್ಕೋ. ಅಲ್ಲೇ ಐತೆ ನೋಡಲ್ಲಿ ಮೇಲೆ, ಅಲ್ಲೇ ಮೇಲೆ ನೋಡಲ್ಲಿ, ಇಲ್ಲಿ ಇಲ್ಲಿ ಇನ್ನ ಮುಂದೆ. ಅಮ್ಮ ಇವಾಗ ಅಂದ್ಲ ಬಿಡು ಬೇಡ. ಏನ್ ಮಾಡ್ದಿರಾರ ಇವಾಗ ನಮ್ಮ ಹುಡುಗಂಗೆ.
ಒಂದೇ ಒಂದು ಕಿತ್ತಿದ್ದೀನಿ ಅಷ್ಟೇ.
ಇನ್ನೇನ್ ಗಿಣಿ ತಿನ್ಕೊಂಡು ಹಾಳಾಗ್ ಹೋಯ್ತಾವೆ ಎಲ್ಲ. ಅಮ್ಮ ಹೊಯ್ ಅಂತೆ. ಏನ್ ಬುದ್ಧಿ ಕಲ್ತಿದ್ಯಮ್ಮ?
ಏನೋ ಒಂದು ಚೀಪಾಗಿ ಕಿತ್ಕೊಂಡಿದ್ದಕ್ಕೆ ನೀನು ನಾಸ್ತಿ ಕಿತ್ಕೊಂಡಂಗೆ ಆಡ್ತೀಯ ಒಳ್ಳೆ. ಏ, ಒಂದು ಚೀಪಾಗಿ ಕಿತ್ಕೊಂಡ್ಬಂದ ನಮ್ಮ ಹುಡುಗ.
ಅದು ಅಮ್ಮ
ಏ ಅಂದ್ಬಿಟ್ಲ ಅಷ್ಟೊತ್ತಿಗೆ.
ಇಲ್ಲ.
ರೆಸಾರ್ಟ್ ಒಳಗಡೆ ಹೋಗ್ತಾ ಇದೀವಿ ಟಿಫನ್ ಮಾಡೋಣ ಅಂದ್ಬಿಟ್ಟು. ನಾವು ಬೇರೆ ಕಾಲಿಗೆ ಚಪ್ಪಲಿ ಗಿಪ್ಲಿ ಎಲ್ಲ ಏನು ಹಾಕ್ಲೇ ಇಲ್ಲ. ಏಕೆ ಶಬರಿಮಲೆಯಿಂದ ಬಂದು ಹಂಗೆ ಪಿಕಪ್ ಮಾಡಿದ್ದೀವಲ್ಲ, ಅದಕ್ಕೆ ಕಾಲಿಗೆ ಚಪ್ಪಲಿ ಗಿಪ್ಲಿ ಏನು ಹಾಕಿಲ್ಲ. 1000 ಅಂದ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ.
ಅಡಿಕೆ ತಾನೇ ಇವು? ಅಡಿಕೆ ಅದು.
ಅಡಕೆ.
ಒಣಗೋಗಿ.
ಟಿಫನ್ ಒಳಗಡೆ ಹೇಳಿದಾರಂತೆ, ಟಿಫನ್ ಹೋಗ್ತಾ ಇದೀವಿ. ನೋಡೋಣ ಏನು ಟಿಫನ್ ಇರುತ್ತೆ ಅಂತ. ಪಟಾಪಟ್ ಅಂತ ಹೋದು, ಹೋಗಿದ ತಕ್ಷಣನೇ ಪಿಕಪ್ ಆಯಿತು. ಪಿಕಪ್ ಮಾಡಿಕೊಂಡು ಸೀದಾ ಇವಾಗ ಹೊರಟಿದ್ದೀವಿ ಡ್ರಾಪ್ಗೆ. ಬಾಗ್ಮನೆ ಟ್ರಕ್ ಪಾರ್ಕ್ ಡ್ರಾಪ್ ಇರೋದು. ಇವಾಗ ನೆಲಮಂಗಲ ರೋಡಲ್ಲಿದ್ದೀವಿ, ಹೋಗ್ತಾ ಇದ್ದೀವಿ ಡ್ರಾಪ್ ಮಾಡೋಕೆ ಅಂದ್ಬಿಟ್ಟು. ಟಿಫನ್ ಹೋದೋಗುರು ಅಲ್ಲಿ ಜೀವನದಲ್ಲಿ ಟಿಫನ್ನೇ ತಿನ್ಬಾರ್ದು ಅನ್ನೋ ಫೀಲ್ ಬರ್ಸ್ಬಿಟ್ರು. ಆ ಥರ ಒಳ್ಳೆ ಏನೆಲ್ಲ ಒಣಗೋಗಿರೋ ಥರ ಇಕ್ಕವ್ರೆ. ತಿಂದೇ ಇಲ್ಲ, ಹಂಗೆ ಬಂದ್ಬಿಟ್ಟು. ತಿನ್ನಕ್ಕೆ ಅಂತ ಹೋಗಿ ಹಂಗೆ ವಾಪಸ್ ಬಂದ್ಬಿಟ್ಟು. ನಾವು ಹೋಟ್ಲಲ್ಲಿ ತಿನ್ಕೊಂಡು ಹೋಗಿರೋ ಚೆನ್ನಾಗಿರೋದು. ಮೆಟ್ರೋ ರೈಲು ಐತೈತೆ. ನಾನು ಅಲ್ಲಿಂದ ಸ್ಪೀಡಾಗಿ ಬಂದಾಗಲೇ ಅನ್ಕೊಂಡೆ, ಯಾಕೋ ಜಾಮ್ ಆಗೋ ಥರ ಇದೆ, ಎಲ್ಲ ಥರ ಲಕ್ಷಣ ಕಾಣ್ತಾ ಇದೆ ಅಂತ. ಗೊರಗುಂಟೆಪಾಳ್ಯ ಸಿಗ್ನಲ್ ಜಾಮ್. ಸ್ಪೀಡಾಗಿ ಬರ್ಬೇಕಾದ್ರೆ ಅನ್ಕೋತಾ ಇದ್ದೆ ನಾನು, ಯಾಕೋ ಮಿಸ್ ಹೊಡಿತದೆ, ಎಲ್ಲೋ ಜಾಮ್ ಆಗೋ ಥರ ಇದೆ ಅಂತ ಯೋಚನೆ ಮಾಡಿದೆ. ಯೋಚನೆ ಮಾಡಿದ್ಕು ತಕ್ಕನಂಗೆ ಜಾಮ್ ಸಿಕ್ಕಿದೆ. ಫುಲ್ ಜಾಮು, ಫ್ಲೇವರ್ ಮೇಲಿಂದನೇ ಜಾಮು. ಗೊರಗುಂಟೆಪಾಳ್ಯ ಸಿಗ್ನಲ್ ಇನ್ನ ಅಲ್ಲಿ ಕಾಣಿಸ್ತಿದೆ. ಆ ಟವರ್ ಕಾಣುತ್ತಲ್ಲ ಇಲ್ಲಿ, ಆ ಟವರ್ ಹತ್ತತ್ರ ಅಲ್ಲಿ, ಅದಕ್ಕಿಂತ ಮುಂದೆ ಇದೆ ಬಾವು, ಅದಕ್ಕಿಂತ ಮುಂದೆ ಜಾಸ್ತಿ ಜಾಮ್ ಆಗಿದೆ. ನಿಧಾನಕ್ಕೆ ಬಂದಿದ್ರು ಆಗಿರೋದೇನೋ ಅಂತ ಇವಾಗ ಅನ್ನಿಸ್ತಾ ಇದೆ. ಮೆಟ್ರೋ ರೈಲ್ ಬಂತು ನೋಡಿ ಸ್ನೇಹಿತರೆ. ಹಾರನ್ ಬೇರೆ ಹೊಡಿತಾನೆ. ಯಾರ ಆಟ ಬಂದ್ರಪ್ಪ? ಪೀಣ್ಯ ಮೆಟ್ರೋ ಸ್ಟೇಷನ್. ಹಂಗೆ ಯಾರೋ ಗೊಂಬೆ ಮರೋನ್ ಸಿಕ್ಕದ. ಗೊಂಬೆಗಳೆಲ್ಲ ತಗೊಂಡಿದ್ದು ಆಟದು ದಿಮ್ ಟೈಪ್ ಬರುತ್ತಲ್ಲ, ಪಿಲ್ಲೋ ಟೈಪ್, ಅದು ತಗೊಂಡ್ವಿ. ತಗೊಂಡು ಹಂಗೆ ಲೈನಾಗಿ ಹಿಂಗೆ ಹಾಕೊಂಡಿದೀವಿ. ಹೆಬ್ಬಾಳ ಸಿಗ್ನಲ್ ಭಯಂಕರ ಜಾಮು, ಫುಲ್ ಜಾಮ್ ಆಗೈತೆ. ಅಲ್ಲೂ ಜಾಮು, ಗೊರಗುಂಟೆಪಾಳ್ಯ ಸಿಗ್ನಲ್ ಜಾಮು, ಇದು ಜಾಮು. ಅಯ್ಯೋ, ಇವತ್ತು ನನ್ನ ಕರ್ಮ. ರವಿಕುಮಾರ್ ಬೇರೆ ಇಲ್ಲ, ಇಲ್ಲ ಅಂದ್ರೆ ಅವ್ನು ಕೊಟ್ಬಿಡ್ತಾ ಇದ್ದೆ. ಹೆಬ್ಬಾಳ ಸಿಗ್ನಲ್ ಹತ್ರ ನಿಂತ್ಕೊಂಡಿದ್ದೆ. ಈ ಆಟೋ ಮೇಲೆ ಒಂದೇನೋ ಲೈನ್ ಹಾಕಿದ್ರು.
ಊರಲ್ಲಿ ಒಂದಿನ ಮೆರಿಬೇಕು ಅಂದರೆ ಊರನ್ನು ಸ್ವಲ್ಪ ದಿನ ಮರಿಬೇಕು ಅಂದೆ. ಕನಕಶ್ರೀ ಜಯಮ್ಮನ ಮಗ. ಆದರೆ ಗಾಡಿ ಓಡಿಸ್ತಾ ಇರೋದು ಬಂದು ಜಯಮ್ಮನ ಮಗಳು. ಮುಂದಕ್ಕೆ ಹೋದ್ಮೇಲೆ ಅವ್ರೇನ ನಂಗೆ ಮುಂಚೆ ಸಿಕ್ಕಿದ್ರೆ ತೋರಿಸ್ತೀನಿ. ಸಖತ್ತಾಗಿ ಹಾಕ್ಸವ್ರು ನೋಡಿ. ಊರಲ್ಲಿ ಒಂದಿನ ಮೆರಿಬೇಕು ಅಂದರೆ ಊರನ್ನು ಸ್ವಲ್ಪ ದಿನ ಮರಿಬೇಕಂತೆ. ಅದೇನೋ ಕರೆಕ್ಟ್, ನಿಜನೇ. ಊರನ್ನು ಮರಿಬೇಕು. ನಾವಂತೂ ಊರೇ ಬಿಟ್ಬಿಟ್ಟಿದೀವಿ ಸದ್ಯಕ್ಕೆ. ಒಳಗಡೆ ಬಂದು ಇನ್ನೇನು ಇವಾಗ ಡ್ರಾಪ್ ಮಾಡಬೇಕು. ಡ್ರಾಪ್ ಮಾಡಿಬಿಟ್ಟು ರಿಟರ್ನು ಮನೆ ಕಡೆಗೆ ಹೋಗ್ಬೇಕು. ಇನ್ನೊಂದೇನಪ್ಪ ಕರ್ಮ ಅಂದರೆ ಇಲ್ಲಿ ಎಂಟ್ರಿ ಆಗೋದು ಎಲ್ಲಿ ಅಂತ ಗೊತ್ತಾಗಲ್ಲ, ಎಕ್ಸಿಟ್ ಆಗೋದು ಎಲ್ಲಿ ಅಂತ ಗೊತ್ತಾಗಲ್ಲ, ಇವ್ರ ಕಂಪ್ನಿ ಗೊತ್ತಾಗಲ್ಲ, ಇವ್ರು ಯಾರೋ ಒಬ್ರು ಬಂದು ಹೇಳೋದು ಇಲ್ಲ. ಏನು ಕರ್ಮ ಮರೆಯ, ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟಿರ್ತಾರೆ ಹಿಂದೆಗಡೆ. ಅವನೇನು ಡ್ರೈವರ್ ಏನು ನಮ್ಮ ಅಪ್ಪನ ಮನೆ ಇದು, ಬಂದೇಟ್ಗೂ ಇದೇ ಜಾಗ ಇಲ್ಲೇ ಇಳಿಸ್ಬೇಕು ಇವ್ರನ್ನ ಅಂತ ಗೊತ್ಕೊಂಡು ಹಿಡಿಯೋಕೆ ಇಳಿಯೋಲ್ಲ, ಅವ್ನಿಗೆ ಗೊತ್ತಾಗಲ್ಲ.
ಇಲ್ಲ ಸೈಡಲ್ಲಿ ಹಾಕಪ್ಪ.
ಹೇಳ್ಕೊಡ್ಬೇಕಪ್ಪ. ಇಲ್ಲಲ್ಲ ಸರ್ ಹಿಂಗೆ ಹೋಗ್ಬೇಡಿ ಹಿಂಗೆ ಹೋಗ್ಬೇಕು ಅಂತ ಹೇಳ್ಕೊಟ್ರೆ ಹೋಯ್ತೀವಿ. ಏನೂ ಹೇಳ್ಕೊಡಲ್ಲ, ಕುತ್ಕೊಂಡ್ಬಿಡೋದು. ನಮ್ಮ ಸಬ್ಸ್ಕ್ರೈಬರು ಹುಲಿಯೂರು ದುರ್ಗ ಅವ್ರೂರು ಸಿಕ್ಕಿದ್ರು ಹಂಗೆ ಸ್ವಿಫ್ಟ್ ಡಿಸೈರ್ ಓಡಿಸ್ತಾರಂತೆ, ಅಲ್ಲಿ ನಿಂತಿದ್ದಲ್ಲ ಆ ಗಾಡಿ. ಅಂದ್ರೆ ಗಾಡಿ ಇವಾಗ ಟೀ ಕುಡಿಯೋಣ ಅಂತ ನಿಲ್ಸಿದ್ದೆ, ಸಿಕ್ಕಿ ಮಾತಾಡ್ಸಿದ್ರು ಪಾಪ. ಬಾಪೂಜಿ ಇಲ್ಲೇ ಕುತ್ಕೊಂಡ್ ರೆಕಾರ್ಡ್ ಇದೆ ಇದೆ. ಮತ್ತೆ ಏನ್ ಸಮಾಚಾರ?
ಎಲ್ಲ ಹೇಳ್ಬೇಕು.
ಡ್ಯೂಟಿ ಮಾಡ್ಬೇಕಾ ಮತ್ತೆ ಇವಾಗ?
ಹ್ಞೂ, ಇಲ್ಲ ಮಾಡಬೇಕು, ಕಾಯ್ತಾ ಇದ್ದೀನಿ. ಯಾವುದೋ ಡ್ಯೂಟಿ ಬಿದ್ದಿಲ್ಲ ಇನ್ನು.
ನೈಟ್ವರೆಗೂ ಮಾಡ್ಬೇಕಾ?
ಡ್ಯೂಟಿಗಳೇ ಕಡಿಮೆ. ಹಾಂ.
ನೈಟ್ವರೆಗೂ ಮಾಡ್ಬೇಕಾ ಡ್ಯೂಟಿ?
ಹ್ಞೂ, ನಾನು ನಿನ್ನೆ 1 ಗಂಟೆ 1:30 ಮನೆಗೆ ಬಂದಾಗ ಮುಗಿಸ್ಕೊಂಡು ಮತ್ತೆ ಇವಾಗ ಡ್ಯೂಟಿ.
ಹಣ್ಣೇನ ತಿನ್ನು.
ಏ ಇಲ್ಲ ಅಣ್ಣ, ಪರವಾಗಿಲ್ಲ, ಏನು ಬೇಡ.
ಏ ಹುಲಿಯೂರು ದುರ್ಗದವ್ರೆ ಸ್ವಾಮಿಗಳು ಕೊಟ್ಟಿರ್ತಾರ.
ಏ ಅಣ್ಣ, ಇಲ್ಲ ಬೇಡ. ಇಲ್ಲ, ಒಳ್ಳೇದಾಗಲಿ ಅಣ್ಣ. ಹ್ಞೂ, ಅದೇ ಹುಷಾರಾಗಿ ಹೋಗ್ರಿ ಎಲ್ಲ ಕಡೆ. ಚೆನ್ನಾಗಿ ಮಾಡ್ತೀರಾ ವಿಡಿಯೋಗಳು.
ಬರೋಣ.
ಹಾಂ.
ಹಾಂ, ಗೊತ್ತಾ ಡ್ಯೂಟಿ ಬೇಕಾದದ್ದು ಮಾತ್ರ ಎತ್ತೋದು.
ಇಲ್ಲ ಅಣ್ಣ, ಇನ್ನು ಎಲ್ಲ ಒಳ್ಳೆ ಆಟೋ ಬಾಡಿಗೆ ಎಲ್ಲ ಎಲ್ಲಿಂದ ಬರ್ತೀನಿ. ಸರಿ ಅಣ್ಣ, ಬರ್ತೀನಿ.
ಹ್ಞೂ ಸರಿ ಆಯ್ತು.
ಖುಷಿ ಆಯಿತು ಮಾತಾಡಿ.